Chitradurga ಜಿಲ್ಲೆಯ Challakere ತಾಲೂಕಿನ ಹೆಗ್ಗೆರೆ ಸಮೀಪದಲ್ಲಿರುವ Prakash Sponge Iron Private Limited Challakere ಯ ಸ್ಥಳೀಯ ಟಿಪ್ಪರ್ ಚಾಲಕರಿಗೆ ಲೋಡಿಂಗ್ ಕೊಡದೆ ಕಮಿಷನ್ ಆಸೆಗೆ ಬೇರೆ ಜಿಲ್ಲೆಯ ಟಿಪ್ಪರ್ ಚಾಲಕರಿಗೆ ಲೋಡಿಂಗ್ ಕೊಡುತ್ತಿದ್ದಾರೆ. ಭೀಮಸಮುದ್ರದಿಂದ Challakere ರೈಲ್ವೆಯಲ್ಲಿ ಬರುವ ಮೈನ್ಸ್ Challakere ಯಿಂದ ಟಿಪ್ಪರ್ ಲಾರಿಗಳಲ್ಲಿ ಪ್ರಕಾಶ್ ಸ್ಪಂಜ್ ಐರನ್ ಪ್ರೈವೇಟ್ ಲಿಮಿಟೆಡ್ಗೆ ಲೋಡಿಂಗ್ ಆಗುತ್ತದೆ. ಭೀಮಸಮುದ್ರದಿಂದ ರೈಲ್ವೆಯಲ್ಲಿ ಬರುವ ಮೈನ್ಸ್ Challakere ಯಲ್ಲಿ ಟೆಂಡರ್ ಪಡೆದ ವ್ಯಕ್ತಿ ಸ್ಥಳೀಯ ಟಿಪ್ಪರ್ ಚಾಲಕರಿಗೆ ಲೋಡಿಂಗ್ ಕೊಡದೆ ಮಲತಾಯಿಯ ಧೋರಣೆ ಮಾಡುತ್ತಿದ್ದಾರೆ. ಇದು ಸ್ಥಳೀಯ ಟಿಪ್ಪರ್ ಚಾಲಕರ ಹೊಟ್ಟೆ ಮೇಲೆ ಹೊಡೆದಂತಾಗಿದೆ. ಸ್ಥಳೀಯ ಟಿಪ್ಪರ್ ಚಾಲಕರು ಇದರ ವಿರುದ್ಧ ಶಾಂತಿಯುತ Challakere ಯಲ್ಲಿ ಪ್ರತಿಭಟನೆ ಮಾಡುತ್ತಾರೆ. ಕೂಡಲೇ ಸ್ಥಳಕ್ಕೆ ಟಿಪ್ಪರ್ ಚಾಲಕರು ಲೋಡಿಂಗ್ ಕೊಡಬೇಕು ಎಂದು ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಹಾಗೂ ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದ ಕೆಟಿ ಕುಮಾರಸ್ವಾಮಿ ಭಾಗವಹಿಸಿ ಸ್ಥಳೀಯ ಟಿಪ್ಪರ್ ಚಾಲಕರಿಗೆ ಲೋಡಿಂಗ್ ವ್ಯವಸ್ಥೆ ಮಾಡುತ್ತಾನೆ ಎಂದು ತಿಳಿಸಿದರು. ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಮಾರುತಿಯವರು ಮಾತನಾಡಿ, ಖಂಡಿತ ನಿಮಗೆ ನಮ್ಮ ಸಂಘಟನೆ ಮೂಲಕ ನ್ಯಾಯ ದೊರಕಿಸಿಕೊಡುತ್ತೇವೆ ಎಂದು ಭರವಸೆ ನೀಡಿದರು. ಈ ಒಂದು ಪ್ರತಿಭಟನೆಯಲ್ಲಿ ತಾಲೂಕ್ ಟಿಪ್ಪರ್ ಮಾಲೀಕರ ಸಂಘ ಅಧ್ಯಕ್ಷರಾದ ವೆಂಕಟೇಶ್, ಉಪಾಧ್ಯಕ್ಷರಾದ ರಾಮಣ್ಣ, ಅಶೋಕ್, ನಿಜಾಮುದ್ದೀನ್, ಕಾರ್ಯದರ್ಶಿಯಾದ ಮಹಾಲಿಂಗಪ್ಪ, ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷರಾದ ಮಾರುತಿ, ನಗರ ಉಪಾಧ್ಯಕ್ಷರಾದ ಜಯಣ್ಣ, ರಾಜ್ಯ ಸಂಚಾಲಕರಾದ ಅಶೋಕ್, ಶ್ರೀನಿವಾಸ್, ಹಾಲೇಶ್, ಗುರುರಾಜ್ ಮುಂತಾದವರು ಭಾಗವಹಿಸಿದರು. Kannada 24x7 News HD ಜಿಲ್ಲಾ ವರದಿಗಾರರು ಹಾಲೇಶ್ ಯಾದವ್, ಬೆಳಗೆರೆ.
ಅದು ಒಂದು ವ್ಯಾಗನ್ ಬರೇ 800 ತಂದು ಕೊಡ್ತಾರಪ್ಪ ಅಂದ್ರೆ ಇನ್ನು ಅವ್ರಿಗೇನೆ ಎಲ್ಲ ಅವಕಾಶ ಕೊಟ್ರೆ ಮತ್ತೆ ನಾವು ಲೋಕಲ್ ನಾವ್ಯಾಕಿರ್ಬೇಕು?
ಹೌದು.
ಅಲ್ಲ ಅಣ್ಣ? ಏನೋ ಒಂದು ಮಾಡ್ಕೊಡ್ಬೇಕು.
ಅವಕಾಶ ಕೊಡ್ತಿಲ್ಲ ಅವರು.
ಅವ್ರು
ಹುಬ್ಳಿಯಿಂದ ಬಂದವ್ರು ಇಲ್ಲಿ ಟ್ರಾನ್ಸ್ಪೋರ್ಟೇಶನ್ ಮಾಡ್ತಿದ್ದಾರೆ. ನಾವು Challakere ಯಲ್ಲಿ ನಾವು ಲೋಕಲ್ ಆಗಿರ್ತೇವೆ ಅಂದ್ರೆ ಯಾರಿಗೂ ಅವಕಾಶ
ಅವರು ಬೆಳಗ್ಗೆಯಿಂದ ಕೋಟಿ ಅವರು ಸುಮ್ನೆ ನೋಡ್ಕೊಂತಾನೆ ಅಡ್ಡಾಡ್ತಿದ್ರು ಅಣ್ಣ. ಇಲ್ಲೇ ನಮ್ ಕಣ್ಣೆದುರಿಗೆ ನೋಡ್ಕೊಂತ ಅಡ್ಡಾಡ್ತಿದ್ರು.
ಮೂರ್ ಸಲ ಓಡಾಡಿದಾರೆ.
ನಾವ್ ಇಷ್ಟೆಲ್ಲ ಪ್ರತಿಭಟನೆ ಮಾಡಿದ್ರು ರೈಲ್ವೆ ಸ್ಟೇಷನ್ ರಾಮ ರಾಜಾರೋಟಾಗ ಲೋಡಿಂಗ್ ಮಾಡ್ಕೊಂಡು ಹೊಡಿತಾ ಇದ್ರು. ನಮ್ಗೇನು ನ್ಯಾಯ ಸಿಗುತ್ತೋ ಇಲ್ಲ, ಮಾಧ್ಯಮ ಮಿತ್ರದವ್ರಿಗೂ ನ್ಯಾಯ ಸಿಗುತ್ತಾ ಇಲ್ಲ, ನಿಮ್ ಥ್ರೂ ಸಿಗುತ್ತಾ, ಅದು ಒಟ್ಟು ನಮ್ಗೆ ಏನನ್ನ ಮಾಡಿ ಒಂದು ಅನುಕೂಲ ಮಾಡಿಕೊಟ್ರೆ ನಾವು ಬಡಪಾಯಿಗಳು ಬದುಕಿ ಅಂತೀವಣ್ಣ.
ಯಾರಿಗೆ ಹೇಳ್ತೀರ ಹೇಳ್ರಿ, ಏನ್ ಮಾಡ್ಕೊಂತೀರ ನೀವ್ ಮಾಡ್ಕೊಳ್ರಿ ಅಂತೆಲ್ಲ ಮಾತಾಡಿದಾರೆ.
ನಮ್ಮಿಂದ ಒಂದ್ 150 ಫ್ಯಾಮಿಲಿ ಬದುಕ್ತಾವೆ. ಡ್ರೈವರು, ಕಂಡಕ್ಟರ್, ನಾವು, ನಮ್ಮ ಹೆಂಡತಿ ಮಕ್ಳು ಎಲ್ಲರೂ ಚೆನ್ನಾಗಿರ್ತೀವಿ ನಾವು ಅದನ್ನ ಸಿಕ್ಕರೆ. ಅದ್ ಸಿಗ್ಲಿಲ್ಲ ಅಂದ್ರೆ ನಾವು ಈಗಲೇ ಆಲ್ರೆಡಿ ಕಂತುಗಳು ಕಟ್ಟದೆ ಮೂರ್ ಮೂರು ನಾಲ್ಕು ನಾಲ್ಕು ಕಂತು ಆಲ್ರೆಡಿ ಡ್ಯೂ ಆಗ್ಬಿಟ್ಟದವಣ. ಫೈನಾನ್ಸ್ 70ರಿಂದ 80 ಸಾವಿರ ಲಕ್ಷ ರೂಪಾಯಿವರೆಗೂ ಒಂದೊಂದ್ ಗಾಡಿ ಕಂತು ಬರ್ತಾ ಐತೆ. ಕಟ್ಟಕ್ಕೇನೆ ಆಗ್ತಿಲ್ಲ. ಮಣ್ಣು ಹೊಡಿಯಕ್ ಹೋದ್ರು DMG ಕಾಟ, ಜಲ್ಲಿ ಹೊಡಿಯಕ್ ಹೋದ್ರು DMG ಕಾಟ. ಇನ್ Challakere ಗೆ ಅದು ಬಿಟ್ರೆ ಬೇರೆ ಏನಿಲ್ಲ ಇಲ್ಲಿ ಕೆಲಸ ಮಾಡಕ್ ನಮ್ಗೆ. ಈ ಗೂಡ್ ಸೈಟ್ ಲೋಡಿಂಗ್ ಬಿಟ್ರೆ ಸದ್ಯಕ್ಕೆ ಈಗ ನಮ್ Challakere ಬೇರೆ ಲೋಡಿಂಗೇ ಇಲ್ಲ. ನಾವೀಗ ಭೀಮಸಂದ್ರಕ್ಕೆ ಲೋಡಿಂಗ್ ಮಾಡೋಣ ಅಂತ ಹೇಳಿ ಅಲ್ಲಿಗೆ ಹೋದ್ರೆ ನಮ್ಮನ್ನ ಬಿಟ್ಕೊಳೋದೇನೆ ಇಲ್ಲ ಅವರು.
ಸ್ಥಳೀಯರು ಅಲ್ಲಿ.
ಸ್ಥಳೀಯರು ನೀವು ಅಲ್ಲೇ ನೋಡ್ಕೊಳ್ರಿ, ನೀವು ಯಾಕೆ ಇಲ್ಲಿ ಬರ್ತಿದ್ದೀರಾ ಅಂತ ಹೇಳಿ ಅವ್ರು ಹೇಳ್ತಿದಾರೆ.
ಹೌದು.
ನಮ್ ಬೇಡಿಕೆ ಇಷ್ಟೇ, ಇಲ್ಲಿ ಸ್ಥಳೀಯರಿದ್ದಾಗ ತಾವಿದ್ದಾಗ ತಮಗೆ ಮೊದಲನೇ ಆದ್ಯತೆ ಕೊಡಬೇಕು.
ಹೌದಣ್ಣ.
ಹಾಗಾಗಿ ನಿಮ್ ಪರವಾಗಿ ನಾವಿದೀವಿ, ಪರವಾಗಿ ನಾವು ಹೋರಾಟ ಮಾಡಿ ನಮ್ಮ MP ಸಾಹೇಬ್ರ ಗಮನಕ್ಕೂ ತರ್ತೀವಿ ಈ ವಿಚಾರನ.
ಹ್ಞೂ. ಹ್ಞೂ.
ಆ ಸಾಧ್ಯ ನಿಮ್ ಪರವಾಗಿ ನಿಮ್ ಜೊತೆ ಗಟ್ಟಿಯಾಗಿ ನಿಂತು ನಿಮ್ ನ್ಯಾಯ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ.
ಏನನ್ನ ಮಾಡಿ ನಮಗೆ ನ್ಯಾಯ ಕೊಡಿಸ್ಲೇಬೇಕಣ್ಣ. ಯಾಕಂದ್ರೆ ಬಹಳ ಬಡಪಾಯಿಗಳಿದೀವಿ ನಾವ್.
ಹೌದು.
ಯಾಕಪ್ಪ ಅಂದ್ರೆ ನಮ್ದು ವೋಟಿಂಗ್ ಬಂದ್ಬಿಟ್ಟು ಮೊಣಕಾಲ್ಮೂರಣ Challakere ತಾಲೂಕ್ ಆಫೀಸ್ನಾಗೆ ನಾವ್ ಕಂದಾಯ ಕಟ್ಟೋದು. ನಾಲ್ಕನೇಟಿ ಹೋಬಳಿಗೆ ನಾಡ ಕಚೇರಿ, ನಮ್ ತಾಲೂಕ್ ಆಫೀಸ್ ಬಂದ್ಬಿಟ್ಟು Challakere ಣ. ನಾವು ಇಲ್ಲಿ ಇದ್ರ ಥ್ರೂ ಏನ್ ಬರ್ತಿಲ್ಲಣ್ಣ. ನಾವು ಮೊಣಕಾಲ್ಮೂರಿಗೆ ಓಟ್ ಹಾಕ್ಬೋದು. ನಮ್ ತಾಲೂಕ್ ಆಫೀಸ್ ಇರೋದು ಇಲ್ಲೇ Challakere ಲ್ಲೇ.
ಬರ್ತಾರೆ, ಬಂದಾಗ ಭೇಟಿ ಮಾಡ್ತೀವಿ.
ಹ್ಞೂ.
ಈಗ ಒಂದ್ ವೇಳೆ ಜನಗಳಿಗೆಲ್ಲ ತೊಂದರೆ ಆಗುತ್ತೆ. ಈಗ ನಾವ್ ಅಲ್ಲೆಲ್ಲ ನಿಲ್ಸಕ್ ಹೋರಾಟ ಮಾಡಕ್ಕೂ ಸಿದ್ಧವಾಗಿರ್ಬೇಕು, ಅದಕ್ಕೂ ನೀವು ಸಿದ್ಧವಾಗಿರ್ಬೇಕು.
ಅಣ್ಣ ಆಯ್ತಣ್ಣ, ನಮ್ಗೇನ್ ಅದನ್ನೇ ಮಾಡಿ ಅನ್ನೋದೇನಿಲ್ಲಣ್ಣ.
ಅಣ್ಣ, ಇವತ್ತು ಶಾಂತಿಯುತ ಅಂತ ಹೇಳಿ ಮಾಡಿದೀವಿ.
ಈಗ ಏನೋ ಒಂದ್ ಆಗುತ್ತೆ.
ಇವು ಅಲ್ಲಿ ಲೆಟರ್
ಈಗ ನೀವು
ಯಾಕಂದ್ರೆ
ಮಾಡಿರಿ ನಾಳೆ.
ದೊಡ್ಡವ್ರ ಮುಂದೆ ಇಟ್ಟಿದೀವಣ್ಣ ಮೇಲೆ ಅದ್ ಬೇಡ ಬೇಡ, ನಮಗೆ ಲೋಡಿಂಗೇ ಬೇಡ.
ಯಾಕಂದ್ರೆ ಸಂಡೂರು ಅದೆಲ್ಲ ಪರಿಸ್ಥಿತಿ ನೋಡಿದ್ರೆ ಹೆಂಗೈತೆ ಅಂತ ನಿಮಗ್ ಗೊತ್ತೈತೆ.
ಹೌದು ಹೌದು ಹೌದು.
ನಾಳೆ ಏನು ಆರೋಗ್ಯಗಳು ಕೆಟ್ಟದ್ರೆ ಅದೇ ವಾಪಸ್ ಬರೋದಿಲ್ಲ. ನಾವ್ ಎಷ್ಟು ಕೋಟಿ ದುಡ್ಡಿದ್ರು ಆರೋಗ್ಯ ವಾಪಸ್ ಬರಲ್ಲ. ಅದಕ್ಕೂ ಸಿದ್ಧತೆ ಇರ್ಬೇಕು. ಅವ್ರು ಮಾಡ್ಲಿ, ಅವ್ರು ಊರಿಂದ ಹೊರಗಡೆ ತಗೊಂಡು ಇನ್ನೊಂದ್ ಹಳಿ ಹಾಕೊಂಡು ಮಾಡ್ಲಿ, ನಾವ್ ಬೇಡನಲ್ಲ.
ಆಯ್ತಣ್ಣ.
ಅವ್ರ ಕಂಪ್ನಿಯವ್ರಿಗೂ ತೊಂದ್ರೆ ಕೊಡಲ್ಲ. ನಾವು Challakere ಟೌನ್ ಆಗಿ ಯಾವ್ದೇ ಕಾರಣಕ್ಕೂ ಸಾಗ್ಬಾರ್ದು. ಅದಕ್ಕೂ ಹೋರಾಟ ನಾವು ರೆಡಿ ಮಾಡ್ಬೇಕು. ಇಲ್ಲಾಂದ್ರೆ ಯಾವ್ದೇ ಕಾರಣಕ್ಕೂ ನಮ್ಮ ಮಕ್ಕಳು ಯಾವ್ದೇ ಕಾರಣಕ್ಕೂ ಮುಂದೆ ಉದ್ದಿರ್ಚನ ಆಗಲ್ಲ. ಅದಕ್ಕೂ ತಯಾರಿರ್ರಿ ನೀವು.